ಆತ್ಮೀಯರೇ ನಮಸ್ಕಾರ. ಎಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಪ್ರಶ್ನೆ 1: ಭಾರತದ ರಾಷ್ಟ್ರೀಯ ಧ್ವಜವನ್ನು ಯಾರು ವಿನ್ಯಾಸಗೊಳಿಸಿದರು? ಭಗತ್ ಸಿಂಗ್, ಪಿಂಗಾಳಿ ವೆಂಕಯ್ಯ, ಗಾಂಧೀಜಿ, ಸರೋಜಿನಿ ನಾಯ್ಡು. ಸರಿಯಾದ ಉತ್ತರ ಪಿಂಗಾಳಿ ವೆಂಕಯ್ಯ. ಪ್ರಶ್ನೆ 2: ಭಾರತದ ರಾಷ್ಟ್ರೀಯ ಧ್ವಜವನ್ನು ಯಾವಾಗ ಅಂಗೀಕರಿಸಲಾಯಿತು? ಸರಿಯಾದ ಉತ್ತರ ದಿನಾಂಕ ಮತ್ತು ವರ್ಷ 1947ರ ಜುಲೈ 22. ಪ್ರಶ್ನೆ 3: ಭಾರತದ ರಾಷ್ಟ್ರಧ್ವಜದ ಅಗಲ ಮತ್ತು ಉದ್ದದ ಅನುಪಾತ ಎಷ್ಟು? 3:4, 4:3, 3:2, 2:3. ಸರಿಯಾದ ಉತ್ತರ 2:3 ಅಗಲ ಉದ್ದ. ಪ್ರಶ್ನೆ 4: ನಮ್ಮ ರಾಷ್ಟ್ರಧ್ವಜದ ಅಸಮರ್ಪಕ ಬಳಕೆಯನ್ನು ನಿಯಂತ್ರಿಸುವ ಸಂಸತ್ತಿನ ಕಾಯ್ದೆಯು ಯಾವುದು? 1971ರ ರಾಷ್ಟ್ರೀಯ ಗೌರವವನ್ನು ಅವಮಾನದಿಂದ ರಕ್ಷಿಸುವ ಕಾಯ್ದೆ, Prevention of Insults to National Honour Act 1971, ಧ್ವಜದ ಅಸಮರ್ಪಕ ಬಳಕೆಯನ್ನು ನಿಯಂತ್ರಿಸುತ್ತದೆ. ಪ್ರಶ್ನೆ 5: ಭಾರತದ ರಾಷ್ಟ್ರಧ್ವಜವನ್ನು ರಾತ್ರಿ ಹೊತ್ತಿನಲ್ಲಿ ಧ್ವಜಾರೋಹಣ ಮಾಡಲು ಅವಕಾಶ ಇದೆಯೇ? ಅವಕಾಶ ಇದೆ, ಆದರೆ ರಾಷ್ಟ್ರಧ್ವಜಕ್ಕೆ ಸರಿಯಾದ ಬೆಳಕಿನ ವ್ಯವಸ್ಥೆ ಮಾಡಿರಬೇಕು. ಪ್ರಶ್ನೆ 6: ರಾಷ್ಟ್ರಧ್ವಜದಲ್ಲಿನ ಅಶೋಕ ಚಕ್ರದಲ್ಲಿರುವ 24 ಅಂಚುಗಳ ಪ್ರಾಮುಖ್ಯತೆ ಏನು? ಅಶೋಕ ಚಕ್ರದ 24 ಅಂಚುಗಳ ದಿನದ 24 ಗಂಟೆಗಳು ಹಾಗೂ ರಾಷ್ಟ್ರದ ನಿರಂತರ ಪ್ರಗತಿಯನ್ನು ಪ್ರತಿನಿಧಿಸುತ್ತದೆ. ಪ್ರಶ್ನೆ 6: ಭಾರತದ ರಾಷ್ಟ್ರಧ್ವಜವನ್ನು ವಾಹನದ ಮೇಲೆ ಇಡಲು ಅವಕಾಶ ಇದೆಯೇ? ಎಲ್ಲರಿಗೂ ಅವಕಾಶ ಇಲ್ಲ. ಕೇವಲ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ ಮತ್ತು ಇತರೆ ಗಣ್ಯರ ಅಧಿಕೃತ ವಾಹನದ ಮೇಲೆ ಮಾತ್ರ ರಾಷ್ಟ್ರಧ್ವಜ ಇಡಬಹುದು. ಪ್ರಶ್ನೆ 7: ಭಾರತೀಯ ಧ್ವಜವನ್ನು ವೇಷ ಅಥವಾ ಯೂನಿಫಾರ್ಮ್ ಆಗಿ ಬಳಸಬಹುದೇ? ಇಲ್ಲ. ರಾಷ್ಟ್ರಧ್ವಜ ನಿಯಮಾವಳಿಯ ಪ್ರಕಾರ ಧ್ವಜವನ್ನು ವೇಷ ಅಥವಾ ಯೂನಿಫಾರ್ಮ್ ಆಗಿ ಬಳಸಲು ಅವಕಾಶವಿಲ್ಲ. ಪ್ರಶ್ನೆ 8: ಭಾರತದ ರಾಷ್ಟ್ರಧ್ವಜದ ಕಲ್ಪನೆಯನ್ನು ಮೊದಲಿಗೆ ಯಾರು ಪ್ರಸ್ತಾಪಿಸಿದರು? ಸರೋಜಿನಿ ನಾಯ್ಡು, ಮಹಾತ್ಮ ಗಾಂಧೀಜಿ, ಲೋಕಮಾನ್ಯ ತಿಲಕರು, ಸಿಸ್ಟರ್ ನಿವೇದಿತಾ. ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಸಿಸ್ಟರ್ ನಿವೇದಿತಾ. ಇವರು ಸ್ವಾಮಿ ವಿವೇಕಾನಂದರವರ ಶಿಷ್ಯೆ ಆಗಿದ್ದರು. ಪ್ರಶ್ನೆ 9: ಅಶೋಕ ಚಕ್ರದ ಗಾಢ ನೀಲಿ ಬಣ್ಣದ ಅರ್ಥವೇನು? ಆಕಾಶ ಮತ್ತು ಸಾಗರವನ್ನು ಪ್ರತಿನಿಧಿಸುತ್ತದೆ. ಇದು ಭಾರತೀಯ ಸಂಸ್ಕೃತಿಯ ವಿಶಾಲತೆ ಮತ್ತು ಆಳವನ್ನು ಸೂಚಿಸುತ್ತದೆ. ಪ್ರಶ್ನೆ 10: ರಾಷ್ಟ್ರಧ್ವಜವನ್ನು ಕೆಲವೊಂದು ಸಲ ಅರ್ಧ ಕಂಬದವರೆಗೆ ಹಾರಿಸಲು ಕಾರಣವೇನು?
ಸರಿಯಾದ ಉತ್ತರ ದೇಶದ ಪ್ರಮುಖ ನಾಯಕರ ನಿಧನದಂತಹ ರಾಷ್ಟ್ರೀಯ ಶೋಕದ ಸಂದರ್ಭದಲ್ಲಿ ರಾಷ್ಟ್ರಧ್ವಜವನ್ನು ಅರ್ಧ ಕಂಬಕ್ಕೆ ಹಾರಿಸಲಾಗುತ್ತದೆ. ಪ್ರಶ್ನೆ 11. ಧ್ವಜವನ್ನು ಪಾಲಿಸ್ಟರ್ ಬಟ್ಟೆಯಿಂದ ಕೂಡ ತಯಾರಿಸಲು ಅವಕಾಶ ನೀಡುವಂತೆ ನಿಯಮವನ್ನು ಎಂದು ಬದಲಾಯಿಸಲಾಯಿತು? 2021 ಡಿಸೆಂಬರ್. ಇದಕ್ಕಿಂತ ಮುಂಚೆ ಕೇವಲ ಖಾದಿ ಬಟ್ಟೆಯಿಂದ ಮಾತ್ರ ಧ್ವಜವನ್ನು ತಯಾರಿಸುತ್ತಿದ್ದರು. ಪ್ರಶ್ನೆ 12. ಗಣರಾಜ್ಯೋತ್ಸವ ದಿನದಂದು ಯಾರು ರಾಷ್ಟ್ರದ ಧ್ವಜಾರೋಹಣ ಮಾಡುತ್ತಾರೆ? ಮುಖ್ಯ ನ್ಯಾಯಮೂರ್ತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ, ರಾಷ್ಟ್ರಪತಿ. ಸರಿಯಾದ ಉತ್ತರ ರಾಷ್ಟ್ರಪತಿ. ಪ್ರಶ್ನೆ 13. ನಮ್ಮ ತ್ರಿವರ್ಣ ಧ್ವಜದ ಕೇಸರಿ ಬಣ್ಣವು ಏನನ್ನು ಸೂಚಿಸುತ್ತದೆ? ಸಹನೆ, ಧೈರ್ಯ, ಬಲಿದಾನ, ಧೈರ್ಯ ಮತ್ತು ಬಲಿದಾನ. ಸರಿಯಾದ ಉತ್ತರ ಧೈರ್ಯ ಮತ್ತು ಬಲಿದಾನ. 14. ಸ್ವಾತಂತ್ರ್ಯ ದಿನಾಚರಣೆಯಂದು ಯಾರು ರಾಷ್ಟ್ರದ ಧ್ವಜಾರೋಹಣ ಮಾಡುತ್ತಾರೆ? ಮುಖ್ಯ ನ್ಯಾಯಮೂರ್ತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ, ರಾಷ್ಟ್ರಪತಿ. ಸರಿಯಾದ ಉತ್ತರ ಪ್ರಧಾನಮಂತ್ರಿ. ಗಣರಾಜ್ಯೋತ್ಸವ ದಿನಾಚರಣೆಯಂದು ರಾಷ್ಟ್ರಪತಿಯವರು ಧ್ವಜಾರೋಹಣ ಮಾಡುತ್ತಾರೆ ಮತ್ತು ಸ್ವಾತಂತ್ರ್ಯ ದಿನಾಚರಣೆಯಂದು ಪ್ರಧಾನಮಂತ್ರಿಯವರು ಧ್ವಜಾರೋಹಣ ಮಾಡುತ್ತಾರೆ. ಪ್ರಶ್ನೆ 15. ನಮ್ಮ ರಾಷ್ಟ್ರಧ್ವಜವನ್ನು ಅಂತರಿಕ್ಷಕ್ಕೆ ಮೊಟ್ಟ ಮೊದಲ ಬಾರಿಗೆ ಯಾವಾಗ ಕಳುಹಿಸಲಾಯಿತು? 1956, 1978, 1984, 2022. ಸರಿಯಾದ ಉತ್ತರ 1984. ಇದನ್ನು ಭಾರತ ಮತ್ತು ರಷ್ಯಾ ದೇಶಗಳ ಜಂಟಿ ಅಂತರಿಕ್ಷ ನೌಕೆಯಲ್ಲಿ ರಾಕೇಶ್ ಶರ್ಮಾ ನೇತೃತ್ವದಲ್ಲಿ ಕಳುಹಿಸಲಾಯಿತು. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.